ಹೆಂಗಣ್ಣ ಜೊತೆ?
ಅಣ್ಣ ಅವರು 60,000 ಹೇಳ್ತಾರೆ, 60 ಹೇಳ್ತಾರೆ ಅವರು.
ಜೊತೆ 60,000 ಹೇಳ್ತಾರೆ. ಇದು ಚಿಕ್ಕದು 25,000.
ಇದು 25,000 ಹೇಳ್ತಾ ಇದೆ.
ದಬ್ಕೊಂಡ್ ಬರ್ತಾವ್ರೆ, ದಬ್ಕೊಂಡು ಹೋಗ್ತಾವ್ರೆ. ಮೇಲೆ ಹೋಗೋಣ ನೋಡೋಣ. ಮೇಲೆ ಕುರಿಗಳು, ಮೇಕೆಗಳು. ಒಪ್ಪಾಡಿ
ನಾನು ಹೇಳೋದು ಕೇಳಿಸ್ಕೊ.
ನೀನ್ ಹಂಗ ಹೇಳ್ದೆ ನಿಂತ್ಕೊಂಡು
ಅಲ್ಲಪ್ಪ, ಇದೇ ತರನ ಇದೇ ತರನ
ಅಲ್ಲಣ್ಣ, ಸ್ವಲ್ಪ ಹೆಚ್ಚು ಕಮ್ಮಿ
ಅಲ್ಲ,
ನಾನು ಹೇಳಿದ ಅರ್ಥ ಮಾಡ್ಕೊ. 60 ಕೇಳಿದ್ರೆ ಕೊಡ್ಲಿಲ್ಲ.
ಇಲ್ಲ ಇಕ್ಕೋ ನೋಡ್ ಬೇರೆ.
ಎಳ್ಕೊಂಡು ನಿಂತ್ಕೊಂಡು ಕೊಡೋದು ಬಿಡಪ್ಪ, ನಾವೇನು ತೊಗೊಂಡೋಗಲ್ಲ. ಹೆಂಗಣ್ಣ ರೇಟು?
ಅಣ್ಣ 35,000 ಹೇಳ್ತೈತೆ.
35,000 ಒಂದೊಂದು. ಯಾವೂರು? ಹೆಸರು?
ಮಂಜು ಅಂತ.
ಮಂಜು ಅವರು. ಏ ನಿಜ ಅಲ್ಲ, ನಾ ಇವತ್ತು ರೇಟ್ ನೋಡ್ತಿದ್ದೀನಲ್ಲ, ಕುರಿಗಳು ನೋಡ್ತಾ ಇದ್ದೀನಲ್ಲ, ಕುರಿಗಳು ಚೆನ್ನಾಗವೆ, ರೇಟು ಸುಮಾರಾಗಿದೆ. ವ್ಯಾಪಾರ ಕೂತ್ರೆ ಹೆಚ್ಚು ಕಮ್ಮಿ ತೊಗೊಂಡೋಗ್ಬೋದು. ಆದರೆ ಕಣ್ಣಿಗೆ ತುಂಬ ಕುರಿಗಳವೆ, ಅಷ್ಟು ಚೆನ್ನಾಗವೆ ಕುರಿ ಮೇಕೆ. ಅಣ್ಣ ಇವು ಹೆಂಗಣ್ಣ ಜೊತೆ?
ಜೊತೆ 55,000.
45,000. ಯಜಮಾನ್ರು ರೈತರು ತೊಗೋಬೇಕು, ನಾವು ಕುರಿ ತೊಗೊಳ್ಳಿಲ್ಲ ಅಂದ್ರೆ ಆಗುತ್ತೆ, ನಮ್ಮ ರೈತರು ತಗೋಬೇಕು. ತಮ್ಮ ಹೆಸರು?
ಚಂದ್ರಪ್ಪ ಅಂತ.
ಚಂದ್ರಪ್ಪ. ನೋಡಿ ಪಾಪ ರೈತರು. ಹೆಂಗಣ್ಣ ಜೊತೆ ನಿಮ್ಮದು?
75,000 ಜೊತೆ, 75,000.
75,000 ರೂಪಾಯಿ ಜೊತೆ ಹೇಳ್ತಾವ್ರೆ. ನೋಡ್ರಿ ಯಜಮಾನ್ರು. ಹಾಂ, ಹೆಂಗೆ ಅಣ್ಣ ರೇಟ್ ಇದು?
ಹಾಂ, ರೇಟ್ ಹೆಂಗೋ ನಮ್ಗೆ ಗೊತ್ತಿಲ್ಲ.
ಹೆಂಗೆ ರೇಟು?
ನಾವು
ಯಾಕಣ್ಣ ನಿಮ್ಮದೇ ಅಲ್ವಾ ಇದು? ಏನಣ್ಣ ರೇಟು? 30,000 ಹೇಳ್ತಾರೆ. ಯಾವೂರು?
ಮಂಚೇನಹಳ್ಳಿ, ನಾಗೇನಹಳ್ಳಿ.
ಹೆಸರು?
ರಂಗಪ್ಪ.
ರಂಗಪ್ಪ.
ಯಾಕೋ ಬಂದ್ಬಿಟ್ಟಿದ್ದೀನ ಮನೆಯಿಂದ? ನಿಮ್ಮ ನೆಂಟರೆಲ್ಲ ಬಿಟ್ಬಿಟ್ಟು ಸಂತೆ ಬಂದ್ಬಿಡವ್ರೆ ಮಾರೋಕ್ಕೆ. ನೀವು ಯಜಮಾನ್ರು ಮಾರಕ್ಕೆ ತಂದ್ಬಿಟ್ಟಿದ್ದೀರಾ ಅವನಿಗೆ. ಏ 60,000 ತಿಂತಾ ಉಂಟು. ಏನು ಜೊತೆ ಅಣ್ಣ? ಒಂದು ರೊಟ್ಟೆ ಜೊತೆ
ಲಕ್ಷ ರೂಪಾಯಿ ಹೇಳ್ತಾ ಇದ್ದೀನಿ. 1 ಲಕ್ಷ.
1 ಲಕ್ಷ ರೂಪಾಯಿ ಹೇಳ್ತಾರೆ. ಈ ಗಿಣಿ ಮೂತಿ ಟೈಪ್ ಇದು. ಬಾಣ ಹೆಂಗೆ ಹೋಗೋಣ. 1 ಲಕ್ಷ ಜೊತೆ. ಮಾತಾಡೋಣ. ಯಾವ್ದು ಯಾವ್ದು ಕೇಳಬೇಕು ಯಾವ್ದು ಬಿಡಬೇಕು ಅಂತ ಗೊತ್ತಾಗಲ್ವಲ್ಲಪ್ಪ. ಹೆಂಗಣ್ಣ ರೇಟ್ ಇವು?
55,000 ಹೇಳ್ತದೆ.
ಅದು ಹೆಂಗೆ?
ಏನು 68 ಹೇಳ್ತೀನಿ. 68.
68,000. ಅವ್ನು ನೋಡ್ರಿ ಮೂತಿ ಹೆಂಗೆ ಮಾಡ್ತಾನ ಅವನು. ಮಾತಾಡ.
68 ಹೇಳ್ತಾ ಇದ್ದೀನಿ.
ಅಲ್ಲಲ್ಲ, ಅವ್ನು ಮಾತಾಡೋಕೆ ಕೇಳಿದ್ದೀನಿ.
ಏ ಭೀಮಾ ನೋಡು.
ಓ ಭೀಮಾ ಅವನ ಹೆಸರು.
ಹಾಂ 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 ಹಾಂ
ಬಾಣ ಅವ್ನು ಹೋಗ್ಬೇಕು ಅಂತ ಅವ್ನು ಮಾತಾಡ್ತಾವನೆ.
ಹಾಂ
ಇಲ್ಲಿ ನೋಡಿ ಯಜಮಾನ, ಇಲ್ಲಿ ಯಜಮಾನ ಅಂತ ತೋರಿಸ್ಕೋತಾವನೆ ಕೆರಡೆ.
ಹಾಂ. ಏ ಭೀಮಾ ಮಾತಾಡ್ತಾರೆ ನೋಡು.
ಮಾತಾಡ ಮಾತಾಡ ಮಾತಾಡ.
ಏ ಬಾರ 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 ಬಾರ. ಹಾಂ
ನೋಡಪ್ಪ ಯಜಮಾನ್ರದು. ತಮ್ಮ ಹೆಸರು?
ನವೀನ್ ಅಂತ,
ನವೀನ್. ಯಾವೂರು?
ಬೈರಂಡಳ್ಳಿ.
ಬೈರಂಡಳ್ಳಿ. ಏನು ರೇಟ್ ಅಣ್ಣ ಜೊತೆ?
ಒಂದು ಜೊತೆನಾ 38,000 ಹೇಳ್ತೀವಿ.
ಅಲ್ಲ ಒಂದೊಂದು ಹೇಳಿ ಹೋಗ್ಲಿ. 38,000. ಎಷ್ಟಕ್ಕೆ ಬಿಡ್ತೀರಾ ರೇಟ್ ಆದರೆ?
33,000 ಆದರೆ ಬಿಡ್ತೀವಿ.
33,000. ಯಾರು ನೀವೇ ಸಾಕಿರೋದಾ?
ನಾವೇ ಸರ್.
ತಮ್ಮ ಫೋನ್ ನಂಬರ್ ಕೊಡ್ತೀರಾ?
960696
ಹಾಂ, ಒಂದು ಅಷ್ಟು ಜೋರಾಗಿ ಸ್ಪೀಡಾಗಿ ಹೇಳ್ಬಿಟ್ರೆ.
06 96 39 50.
9606963950 contact ಮಾಡಿ. ಇವರೇ ಸಾಕಿದಾರಂತೆ. ಒಳ್ಳೆ ಕುರಿಗಳವೆ.
ಆಯ್ತಣ್ಣ, thank you ಅಣ್ಣ. ಇವು ನಿಮ್ಮವ್ವ?
ನಮ್ಮ ಅಣ್ಣ.
ಓ, ಮಾವ ಅವರು, ಸೋದರ ಮಾವನಾ? ಹೆಣ್ಣು ಕೊಡಲಿಲ್ಲ, ಹೆಣ್ಣಿಲ್ಲ.
ಹೆಣ್ಣಿಲ್ಲ.
ಮಕಾನ್ ಕೊಟ್ಟಿದ್ದೀವಿ.
ಓ, ನಿಮ್ಮ ಅಕ್ಕ. ಓ, ಬಾವ, ಮಾವ ಅಲ್ಲ ಬಾವ. ಏನು ಹೇಳಣ್ಣ?
ಅಣ್ಣ, ನಾನು 45 ಹೇಳ್ತಾ ಇದ್ದೆ ಒಂದು.
ಒಂದೊಂದು 45. ತಮ್ಮ ಹೆಸರು?
ಹಾಂ, ವೇಣುಗೋಪಾಲ್.
ವೇಣುಗೋಪಾಲ್. ಯಾವೂರು?
ಬೈರಂಡಳ್ಳಿ.
45. ಹೌದು, ಇದೇನು ಜಾತಿ ಇದು ಹಿಂಗವೇ?
ಇದು ಡಾಲ್ಫರ್.
ಡಾಲ್ಬರ. ಏನು ರೇಟ್ ಹೇಳಿದೆ?
45,000.
45,000. ಇನ್ನೂ ಅವ ಆ ಮನೆಯಲ್ಲಿ?
ಇಲ್ಲ, ಇವು ನಾಲ್ಕು ಇನ್ನಿರೋ ಮಾರ್ಬಿಟ್ಟಿದ್ದು ಇಂಥವೈತೆ.
ಹೌದು, ಇಂಥವು
ಹಾಂ, ಇನ್ನೂ 30 ಐತೆ.
30.
ಹಾಂ, ಮನೇಲಿ.
ಫೋನ್ ನಂಬರ್ ತೊಗೊಂಡಿದ್ದೀನಿ.
ಹಾಂ.
ಐನೂರಪ್ಪ. ಇವೆಲ್ಲ ಬೇಲಿ ಹಾಕ್ಬಿಟ್ಬಿಟ್ಟಾರೆ ಮೇಯಕ್ಕೆ. ಮರಿಗಳು ಇವೆಲ್ಲ. ಏನು ರೇಟ್ ಅಣ್ಣ ಮರಿಗಳು?
ಅಣ್ಣ, ಅದ್ರಾಗ ಸಣ್ಣ ಮರಿಗಳು 6,000 ಹೋವೆ, 8,000 ಹೋವೆ.
6,000ದಿಂದ 8,000ದವರೆಗೂ ಇದೆ. ಯಾವೂರು?
ನಮ್ದು ಇಲ್ಲಿ ದಳ್ಸಿಗೆರೆ, ದಳ್ಸಿಗೆರೆ, ದಳ್ಸಿಗೆರೆ ಸರ್.
ಸರ್, ನೀವು ಯಾವ ಚಾನಲ್ ಅವರ?
ಓಕೆ.